ನಮ್ಮ ಸರ್ಕಾರ ಅಧಿಕಾರದಾಗಿದ್ದಾಗ ಪ್ರತಿ ವರ್ಷ ಜಲಾಶಯ ತುಂಬ್ತಾ ಇತ್ತು. ನಾವೆಲ್ಲ ಚುನಾಯಿತ ಪ್ರತಿನಿಧಿಗಳು, ರೈತ ಮುಖಂಡರುಗಳು, ಸಾರ್ವಜನಿಕ ಬಂಧುಗಳು ಪ್ರತಿ ವರ್ಷ ಸಂತೋಷದಿಂದ ಬಾಗಿಣವನ್ನು ಅರ್ಪಣೆ ಮಾಡ್ತಿದ್ವಿ. ದುರ್ದೈವ ದುರದೃಷ್ಟವಶಾತ್ ರಾಜ್ಯದಲ್ಲಿ ಬಿಟ್ಟಿ ಭರವಸೆಗಳು, ಯಾವುದೇ ಕಾರಣಕ್ಕೆ ಅಧಿಕಾರಕ್ಕೆ ಬಂದಂಥ congress ಸರ್ಕಾರ ಭ್ರಷ್ಟಾಚಾರ ಹಗರಣಗಳಲ್ಲಿ ಮುಳುಗಿದಂಥ ಸರ್ಕಾರ, ರೈತ ವಿರೋಧಿ ಸರ್ಕಾರ, ಮಹಿಳಾ ವಿರೋಧಿ ಸರ್ಕಾರ, ಪರಿಶಿಷ್ಟ ಜಾತಿ ಪಂಗಡ ಹಿಂದುಳಿದ ವರ್ಗ ಎಲ್ಲ ವರ್ಗದ ವಿರೋಧಿ ಸರ್ಕಾರ, ಭ್ರಷ್ಟಾಚಾರಕ್ಕೆ ಮತ್ತೊಂದು ಹೆಸರು, ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕೆ ಮತ್ತೊಂದು ಹೆಸರು congress. ಅಧಿಕಾರಕ್ಕೆ ಬಂದು ಒಂದು ವರ್ಷ ಒಂದು ತಿಂಗಳಾಯ್ತು ಸರ್ಕಾರ. ಇವತ್ತಿಗೂ ರಾಜ್ಯ ಸರ್ಕಾರದ ಖಜಾನೆ, ನಮ್ಮ ಅಧಿಕಾರವಿಟ್ಟಂಥ ಖಜಾನೆ ಖಾಲಿಯಾಗಿದೆ. ಪರಿಶಿಷ್ಟ ಜಾತಿ ಪಂಗಡಕ್ಕಿಟ್ಟಂಥ ಹಣವನ್ನು ಡೈವರ್ಟ್ ಮಾಡಿದ್ದಾರೆ. ಭದ್ರಾ ಜಲಾಶಯಕ್ಕೆ ದುರಸ್ತಿಗೆ ಇಲ್ಲಿ ಭಾಳ ಪ್ರಮುಖವಾಗಿ ನಾವುಗಳು ಕಳೆದ ವಾರ ನಮಗೆ ವಿಷಯ ಗೊತ್ತಾದ ಮೇಲೆ ನಾನು ಮಾಡಾಳ್ ಮಲ್ಲಿಕಾರ್ಜುನ್ ಚರ್ಚೆ ಮಾಡಿ ನಮ್ಮ ಲೋಕಿಕೆರೆ ನಾರಾಜ್ ರೈತ ಮೋರ್ಚಾ ನಮ್ಮ ರಾಜ್ಯದ ಉಪಾಧ್ಯಕ್ಷ ಹೌದು, ಕಡ್ಡೆಬಾಳ್ ಧನಂಜಯ್ ಅವರು ಸಹ ನಮ್ಮ ಜಿಲ್ಲಾ ಚಂದ್ರಶೇಖರ್ ಹೇಳ್ತೀನಿ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ನಮ್ಮ ಮತ್ತೊಬ್ಬ ಈ ಕಡೆ ಚಂದ್ರ ರೈತ ಮುಖಂಡರಾದ ನಮ್ಮ ಪಕ್ಷ ಮುಖಂಡರಾದ ಪೂಜಾ ಚಂದ್ರಶೇಖರ್, ನಾವೆಲ್ಲ ನಮ್ಮ ಮುಖಂಡರುಗಳ ನೇತೃತ್ವದಲ್ಲಿ ನಾವು ಬಂದಿದ್ದೀವಿ. ಇವತ್ತು ಕಳೆದ ವಾರ ವಿಷಯ ಗೊತ್ತಾದ ಮೇಲೆ ನಾವು ಚರ್ಚೆ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಒತ್ತಾಯ ಮಾಡಿದ್ರಿಗೆ ಎಚ್ಚರಿಕೆಯನ್ನು ಕೊಟ್ವಿ. ಎರಡು, ಭಾಳ ಪ್ರಮುಖವಾಗಿ ರಿವರ್ ಸ್ಲೀವ್ಸ್ ಗೇಟ್ ಎರಡು ನೀರು ಹೋಗ್ತಾ ಇದೆ. 4,500-5,000 ಕ್ಯೂಸೆಕ್ಸ್ ನೀರು ಕಳೆದ ಒಂದು ವಾರ ನೀರು ಹೋಗ್ತಾ ವಿಷಯ ಗೊತ್ತಾದ ಮೇಲೆ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಟ್ಟು ಒತ್ತಾಯ ಮಾಡಿದ್ವಿ. ಇದು ತಕ್ಷಣ ದುರಸ್ತಿ ಮಾಡಿದ್ರೆ ನಾವು ಇಂದು ಸೋಮವಾರ ಪ್ರತಿಭಟನೆ ಮಾಡ್ತೀವಿ, ದೊಡ್ಡ ಸಂಖ್ಯೆಯಲ್ಲಿ ಬಂದೆ ಅಂತ ಹೇಳಿದ್ವಿ. ನಿನ್ನೆ ಸಹ ಪತ್ರಿಕಾಗೋಷ್ಠಿನೂ ಮಾಡಿದ್ವಿ. ನಮ್ಮ ಹೋರಾಟ ಮಾಡ್ತೀವಿ ಅಂತ ಹೇಳಿದ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಗೇಟುಗಳನ್ನು ದುರಸ್ತಿ, ಅದು ಯಾವ ರೀತಿ ನೋಡಿ, ಇಲ್ಲಿ ಭಾಳ ಪ್ರಮುಖವಾಗಿ ಈ ನಮ್ಮ ಜಲಾಶಯದ ನೀರನ್ನು ಎತ್ತಿ ನದಿ ಬಿಟ್ಟು ತುಂಗ ಇದು ಭದ್ರಾ ಮೇಲ್ದಂಡೆ ಬಿಟ್ಟು ಕೊಟ್ಟಿದ್ದಾರೆ. ಕುಡಿಯೋ ನೀರಿಗಂತ ಸಬೂಬು ಹೇಳ್ತಿದ್ದಾರೆ. ಈ ಗೇಟ್ಗಳು ಹಳ್ಳಿಗಳಿಗೆ ಇವರು ತ್ಯಾಪೆ, ಹಳ್ಳಿಗಳ ಬಟ್ಟೆ ತ್ಯಾಪೆ ಹಚ್ತಾರಂತಾರಲ್ಲ, ನಮ್ಮ ಶರ್ಟು ಪ್ಯಾಂಟ್ ಅರ್ದಾಗ ಬಟ್ಟೆ ಅರ್ದಾಗ ಹಳ್ಳಿಗಳು ನಮ್ಮ ಅಜ್ಜಿ ಅಂದರು, ನಮ್ಮ ತಾಯಿಯಂದರು ಬಟ್ಟೆ ಇದನ್ನ ಅದೇನಂತಾರೆ ತ್ಯಾಪೆ ಹಚ್ಚಾರು. ಹಂಗೆ ಗೇಟುಗಳನ್ನು ಕಬ್ಬಿಣದ ಪೀಸ್ ಕೊಟ್ಟು ಮೊನ್ನೆ ದಿವಸ ಶನಿವಾರ ರಾತ್ರಿ 8 ಗಂಟೆವರು ಕಷ್ಟಪಟ್ಟು ಕೆಲಸ ಮಾಡೋದಕ್ಕೆ ನಾವು ಅವರಿಗೆ ಧನ್ಯವಾದ. ತಾತ್ಕಾಲಿಕ ಅಷ್ಟೇ ತ್ಯಾಪೆ, ಇದು ತಾತ್ಕಾಲಿಕ ತೇಪೆ ಹಾಕಿ ಆ ಎರಡು ಕಟ್ಟಾದಂಥ ಗೇಟ್ಗಳನ್ನ ಕಬ್ಬಣ ಇದು ತ್ಯಾಪೆ ಹಚ್ಚಿ ಕೆಳಗಡೆ ಬಿಟ್ಟಿದ್ದಾರೆ. ಇವ್ರು ಏನು ಹೇಳ್ತಾರೆ, ಇಲ್ಲ 50-100 ಕ್ಯೂಸೆಕ್ಸ್ ಅಂತ ಹೇಳ್ತಾರೆ. ಕಳೆದ ಒಂದು ವಾರದಿಂದ ಪ್ರತಿ ದಿವಸ 4,500-5,000 ನೀರು ಕ್ಯೂಸೆಕ್ಸ್ ಫೋಲಾಗಿದೆ. ಇದಕ್ಕೆ ಹೊಣೆ ಯಾರು? ರೈತನಷ್ಟ. ನೋಡಿ, ಮಳೆ ಇಲ್ದಲೆ ಜನ ಮಳೆಗೋಸ್ಕರ ಜಾತಕ ಪಕ್ಷಿಯಿಂದ ಕಾಯ್ತಾರೆ. ಭದ್ರಾ ಜಲಾಶಯ ಭರ್ತಿ ಆಗುತ್ತಂತ ಜನ ನಾವೆಲ್ಲ ಜಾತಕ ಪಕ್ಷಿಯಿಂದ ಕಾಯ್ತಾಯಿದ್ವಿ. ಏನೋ ವರ್ಣನ ಕೃಪೆ, ಅದೇನೋ ಗಾದೆ ಹೇಳ್ತಾರೆ, congress ಅಧಿಕಾರಕ್ಕೆ ಬಂದರೆ ಕೆಲವ್ರು ಹೇಳ್ತಾರೆ ಕಾಲಿಟ್ಟರೆ ಹುಲ್ಲು ಬೆಳೆಯಲ್ಲ ಅಂತ ಹೇಳ್ತಾರೆ. ಹಂಗೆ ಈ ಸರ್ಕಾರ ಪರಿಸ್ಥಿತಿ ಬರಗಾಲ. ಅಪರೂಪಕ್ಕೆ ಏನೋ ವರ್ಣದ ಏನೋ ಕೃಪೆಯಿಂದ ಮಳೆ ಬಂದಿದೆ. ಭತ್ತ ನಾಟಿ ಹಚ್ಚೋಕ್ಕಿಲ್ಲ, ಆಗೋದಿಲ್ಲ ಇಂಥ ಸಂದರ್ಭ. ಕಳೆದ ವರ್ಷ 138 ಇತ್ತು, ಇವರ ತಪ್ಪಿನಿಂದ 140 ಮೇಲೆ ಹೋಗ್ಬೇಕಾಯ್ತು. ಇವತ್ತಿನ 132 ಅಡಿ ಮಾತ್ರ ಇದೆ, 132 ಅಡಿ ಮಾತ್ರ ಇದೆ. ಈ ಸರ್ಕಾರ ರೈತ ವಿರೋಧಿ ಸರ್ಕಾರಕ್ಕೆ ಇದು ಒಂದು ತಾಜಾ ಉದಾಹರಣೆ. ದುರಸ್ತಿ ಮಾಡೋಕ್ಕೆಲ್ಲ ತ್ಯಾಪೆ ಹಚ್ಚಾರೆ. ಇಲ್ಲಿ ಭಾಳ ಪ್ರಮುಖವಾಗಿ ನಾವು ಎಲ್ಲ ಚರ್ಚೆ ಮಾಡಿ, ಅಧಿಕಾರಿ ಚರ್ಚೆ ಮಾಡಿ, ಎಲ್ಲ ನಮ್ಮ ರೈತರುಗಳು ಮುಖಂಡರು ಚರ್ಚೆ ಮಾಡಿದ್ವಿ. ಈ ಸರ್ಕಾರಕ್ಕೆ 3 ಅಂಶಗಳನ್ನು ಮನವರಿಕೆ ಮಾಡೋಕ್ಕೆ ಇಟ್ಬಿಡ್ತೀವಿ. ಇದೆಲ್ಲ ತಾತ್ಕಾಲಿಕ ತ್ಯಾಪೆ ಹೆಚ್ಚಿದ್ರೆ ಸೋರಿಕೆ ಆಗ್ತದೆ. ಇವರು 50-100 ಅಂತ ಸುಳ್ಳು ಲೆಕ್ಕ ಮಾಧ್ಯಮ ಕೊಡಲೇಬೇಕು. ನಿನ್ನೆ ದಿವಸ ಹೋರಾಟಕ್ಕೆ ಬರ್ತೀವಿ ಅಂದ ತಕ್ಷಣ ಮಾಧ್ಯಮಕ್ಕೆ ವಿಡಿಯೋ ಬಿಡುಗಡೆ ಮಾಡಿ ದುರಸ್ತಿ ಮಾಡಿದ್ವಿ, ಪತ್ರಿಕೆಗೆಲ್ಲ ಹೇಳಿಕೆ ಕೊಟ್ಟರು. ಆಯಿತು, ನಾನು ಕೇಳೋಕ್ಕೆ ಇಚ್ಛೆ ಪಡ್ತೀನಿ, ಎಮರ್ಜೆನ್ಸಿ ಗೇಟ್ ಇದೆ, ಅದು ಕಾಂಕ್ರೀಟ್ ಹಾಕಿಲ್ಲ. ಎಮರ್ಜೆನ್ಸಿ ಗೇಟ್ ಕಾಂಕ್ರೀಟ್ ಹಾಕಬೇಕು. ಮತ್ತು ಏನು ಡ್ಯಾಮು 100 ಅಡಿ ಮೇಲ್ಪಟ್ಟು ಮಾತ್ರ ರಿಪೇರಿ ಮಾಡಿದರೆ, ನೀರಿನ ಒಳಗಡೆ 100 ಅಡಿ ಇನ್ನೂ ಇದೆ, ಅದನ್ನು ರಿಪೇರಿ ಲೀಕೇಜ್, ಅದನ್ನು ರಿಪೇರಿ ಮಾಡೋರು ಯಾರು? ಶಾಶ್ವತವಾಗಿ ಮಾಡ್ಬೇಕು ತಾನೆ. ನೋಡಿ, ಸರ್ಕಾರ ತಕ್ಷಣ DPRಗೆ ಆದೇಶ ಮಾಡೋಕ್ಕೂ ಟೆಂಡರ್ ಕರಿಬೇಕು. ಏನು 100 ಕೋಟಿ ಆಗುತ್ತೋ 150 ಕೋಟಿ ಆಗುತ್ತೋ, ಯಾವುದಕ್ಕೆ 50-60 ಸಾವಿರ ಕೋಟಿ ಬ್ರಹ್ಮಾಂಡ ಭ್ರಷ್ಟಾಚಾರ, ಎಲ್ಲದರಲ್ಲೂ ಭ್ರಷ್ಟಾಚಾರ ಆಗಿದೆ. ಏನು 100 ಕೋಟಿ ಈ ಸರ್ಕಾರ ಪಾಪರಾಗಿದೆಯಾ? ಪಾಪರ್ ಸರ್ಕಾರ ತಪ್ಪಾಗಲ್ಲ, 100 ಕೋಟಿ ಕೂಡ ಕಾಣ ಇಲ್ಲ. ಶಾಶ್ವತವಾಗಿ 100 ಅಡಿ ಒಳಗೆ ಏನು ನೀರು ಕೆಳಗಿರ್ತಾರೆ, 100 ಅಡಿ ಇದೆ, ಆ ಸ್ಟೋರೇಜ್ ಇರ್ತಾರೆ, ಅಲ್ಲಿ ರಿಪೇರಿ ದುರಸ್ತಿ ಮಾಡಬೇಕು. ಮತ್ತು ಏನು ತುಂಗಾ ಭದ್ರಾ ಮೇಲ್ದಂಡೆಗೆ ನೀರು ಕೊಡಬೇಕಂದ್ರೆ ಹಿಂದೆ ನಮ್ಮ ಸರ್ಕಾರ ಇದ್ದಾಗ, ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿ ಇದ್ದಾಗ ಕೃಷ್ಣಾದಲ್ಲಿ ನಾವೆಲ್ಲ ಸೇರಿ ನಿರ್ಣಯ ಮಾಡಿದ್ವಿ. ತುಂಗಾದಿಂದ 22 ಅಡಿ 20 TMC ನೀರು, 22 TMC ನೀರು ಕೊಟ್ಟರೆ ಮಾತ್ರ ಅಪ್ಪರ್ ಭದ್ರಕ್ಕೆ ನೀರು ಕೊಡೋಕ್ಕೆ ಸಾಧ್ಯ. ಆದರೆ ನಮಗೆ ಊಟ ಎಲ್ಲ ಬೇರೆಗೆ ಹೆಂಗೆ ಕೊಡೋಕ್ಕಾಗುತ್ತೆ? ಕುಡಿಯೋ ನೀರಿಗೆ ಮತ್ತೊಂದಕ್ಕೆ ನಾವೇನು ತೊಂದರೆ ಕೊಡಲ್ಲ. ನಾವು ಹೇಳೋದು ಶಾಶ್ವತವಾಗಿ ದುರಸ್ತಿ ಮಾಡಿದರೆ ಸರಿ ಮಾಡಬೇಕು. ಇಂಥ ಲೋಪದೋಷಗಳಾಗಬಾರ್ದು. ಸರ್ಕಾರ ಏನು ಮಾಡ್ತಾಯಿದೆ, ನನಗೆ ಏನು ಮಾಡಕ್ಕೆ ಹೊಂಟಿದ್ದೀವಿ? ನಾವು ಮೂರು ನಿರ್ಣಯ ಮಾಡಿದ್ವಿ. ಒಂದು, 22 TMC ತುಂಗಾದಿಂದ ಲಿಫ್ಟ್ ಮಾಡಿಕೊಟ್ರೆ ಮಾತ್ರ ಅಪ್ಪರ್ ಭದ್ರಕ್ಕೆ ನೀರು ಬಿಡುಗಡೆ ಮಾಡಬೇಕು. ಎರಡನೇದು, 100 ಅಡಿ ಕೆಳಗಡೆ ದುರಸ್ತಿ ಮಾಡಬೇಕು. ಸುಮಾರು 150 ಕೋಟಿ ಆಗುತ್ತೆ ಅಂತ ಹೇಳ್ತಾರೆ, 100 ಕೋಟಿ ಅಂತಾರೆ. ಅದನ್ನು ತಕ್ಷಣ ಟೆಂಡರ್ ಕರಿಬೇಕು, DPR ಮಾಡಬೇಕು, ಸಚಿವ ಸಂಪುಟದಲ್ಲಿ ಅನುಮೋದನೆ ಮಾಡಿ ಹಣ ಬಿಡುಗಡೆ ಮಾಡಿ ಶಾಶ್ವತವಾಗಿ. ಇಲ್ಲಾಂದರೆ ಇಡೀ ಭದ್ರಾ ಜಲಾಶಯನೇ ಒಡೆದೋಗುತ್ತೆ. ರೈತರು ಆತಂಕದಲ್ಲಿದ್ದಾರೆ, ಕಣ್ಣೀರಿನಲ್ಲಿ ಕೈ ತೊಳಿದ್ದಾರೆ. ನಾವು ಒತ್ತಾಯ ಮಾಡ್ತೀವಿ ಮೂರು ಅಂಶಗಳನ್ನು. ಇವತ್ತೇನು ಇವತ್ತು ವೀಕ್ಷಣೆ ಮಾಡಿ ನಮಗೆ ತೃಪ್ತಿ ಆಗದಿದ್ದರೆ ಹೋರಾಟ ಮಾಡ್ತೇವೆ ಅಂತೇಳಿ ಸಾಂಕೇತಿಕವಾಗಿ ನಾವೆಲ್ಲ ಸೇರಿ ಹೋರಾಟ ಮಾಡಿದ್ವಿ. ಈಗ ಹೋರಾಟ ಮಾಡಿದ್ವಿ. ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ, ಒತ್ತಾಯ ಮಾಡ್ತೀವಿ. ತಕ್ಷಣ ನಮ್ಮ ಮೂರು ಬೇಡಿಕೆಗಳಿದ್ದರೆ ಭಾಳ ದೊಡ್ಡ ಮಟ್ಟದಲ್ಲಿ ಸುಮಾರು 15-20 ಸಾವಿರ ಜನ ಸೇರಿ ರೈತರು ದೊಡ್ಡ ಹೋರಾಟ ಮಾಡ್ತೀವಿ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೀನಿ. ನಮ್ಮ ಮಾಡಾಳ್ ಮಲ್ಲಿಕಾರ್ಜುನ್ ಯುವ ಮುಖಂಡರು ಮಾತಾಡ್ತಾರೆ.
ಸರ್, ಅದೇ ನಿಮಿಷ ನಿಮಿಷ ನಿಮಿಷ
ಈಗ ಒಂದು ನಿಮಿಷ ಈಗ ಪ್ರತ್ಯಕ್ಷವಾಗಿ ನೋಡಿ, ಈಗ ನಿನ್ನೆ ದಿವಸ ಮೊನ್ನೆ ತರಾತುರಿಲಿ ಅಧಿಕಾರಿಗಳು ತ್ಯಾಪೆ ಹಚ್ಚಿ ಕಬ್ಬಿಣದ ಪೀಸ್ ಕಟ್ಟಿ ಇಳಿಸಿದಾರೆ, ನಿಜ ತ್ಯಾಪೆ ಹಾಕ್ಯಾರೆ. ಪ್ರತ್ಯಕ್ಷವಾಗಿ ನಾವು ನೀವು ವೀಕ್ಷಣೆ ಮಾಡಿದ್ವಿ. ಅವರೇನು ಮಾಡಿದರು, ಜನ ಬರಬಾರ್ದು ಅಂತೇಳಿ ಒಂದು ಅಡ್ಡಗೋಡೆ ಹಾಕಿ ಮೀಡಿಯಾಕ್ಕೆ, ಎಲೆಕ್ಟ್ರಾನಿಕ್ ಮೀಡಿಯಾಕ್ಕೆ ವೀಡಿಯೋ ಹಾಕಿದ್ರು, ಪ್ರಿಂಟ್ ಮೀಡಿಯಾಕ್ಕೆ ಪಾಪ ಅವ್ರು ಕೆಲಸ ಮಾಡಿದ್ದೇನೆ ಫೋಟೋ ಹಾಕಿ, ನಾವೇನು ಅವ್ರು ಟೀಕೆ ಮಾಡಲ್ಲ. ಆದರೆ ಶಾಶ್ವತವಾಗಿ ನಾವು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಡಲ್ಲ. ಪಾಪ AEE, executive engineer, SC ಏನು ಮಾಡ್ತಾರೆ ಪಾಪ? ಕೆಳ ಹಂತದ ಅಧಿಕಾರಿಗಳ ಮೇಲೆ ನಾವು ಬ್ರಹ್ಮಾಸ್ತ್ರ ಬಿಡಲ್ಲ, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಡಲ್ಲ. ಈ ಸರ್ಕಾರ ಚಾಟಿಯೇಟು ನಾವು ಹೇಳ್ತೀವಲ್ಲ, 16,000 ಜನ, 25-30 ಸಾವಿರ, 50,000 ಜನ ರೈತರು ಸೇರಿ ನಾವು ಹೋರಾಟ ಮಾಡ್ತೀವಿ. ನಮ್ಮ ಹೋರಾಟಕ್ಕೆ ಸರ್ಕಾರ ಸ್ಪಂದನೆ ಮಾಡಿದರೆ ವಿಧಾನಸೌಧ ಮುತ್ತಿಗೆ ಹಾಕೋಕ್ಕೂ ನಾವು ಸಿದ್ಧ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಅಲ್ಲ ಸರ್, ನಿರ್ವಹಣೆನ ಬೇಸಿಗೆ ಟೈಮಲ್ಲಿ ತಗೊಂತಾರೆ ಇವರು.
ನೋಡಿ, ಒಂದು ಈ MD ಮೇಲ್ಮಟ್ಟದ ಅಧಿಕಾರಿಗಳು ಈಗ ಒಂದು ಆದೇಶ ಕಾಪಿ ಇದೆ, ದುರಸ್ತಿಗೆ ಕಳಿಸಿಯಾರ ಇಲ್ಲಿಂದ. ನಿಮಗೆ ಲಾಸ್ಟ್ ಲೈನ್ ಒಂದೇ ಓದ್ಬಿಡ್ತೀನಿ. ಇವರೇನು ಪ್ರಪೋಸಲ್ ಮಾಡಿದಾರೆ ಅದು 200 ಕೋಟಿ ಅಲ್ಲ, 2000 ಕೋಟಿ ಅಲ್ಲ, 50,000 ಕೋಟಿ ಅಲ್ಲ, ಕೇವಲ 50 ಅಲ್ಲಿ 20,000 ಅಲ್ಲ, ಸಾರಿ ಕ್ಷಮಿಸಿ, 20,88,439 ರೂಪಾಯಿ ಹೆಚ್ಚುವರಿ ಆರ್ಥಿಕ ಹೊರೆ ಪ್ರಸ್ತಾವನೆ ಅನುಮೋದನೆ ನೀಡುವಂತೆ ಕೋರಿ ಶಿಫಾರಸಿನೊಂದಿಗೆ ಪ್ರಸ್ತಾವನೆಯನ್ನು ಸಲ್ಲಿಸಿರುತ್ತೀರಿ ಅಂತ ಇವರು MD ಹಾಕ್ಯಾರೆ. ಅವ್ರು ಏನು ಮಾಡಿದರೆ ಚೀಫ್ ಇಂಜಿನಿಯರ್ಗೆ ಇಲ್ಲಿ ಪತ್ರ ಉತ್ತರ ಕೊಡಿದ್ರೆ, ಲೋಕಸಭಾ ಚುನಾವಣೆಗೆ ಸಂಬಂಧಿಸಿದಂತೆ ಮಾದರಿ ನೀತಿ ಸಂಹಿತೆ ಪೂರ್ಣಗೊಂಡ ನಂತರ ಪೂರಕ ಕರಾರು ಒಪ್ಪಂದವನ್ನು ಮಾಡಿಕೊಳ್ಳುವ ಷರತ್ತಿಗೊಳಪಟ್ಟು ಅನುಮೋದನೆ ನೀಡಲಾಗಿದ್ದು, ಇಲಾಖಾ ನಿಗಮದ ನಿಯಮಾನುಸಾರ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಸೂಚಿಸಲಾಗಿದೆ. ಅಂದರೆ 60 ಡೇಸ್ ಚುನಾವಣೆ ನೀತಿ ಸಮಿತಿ ಇದೆ. ಅರೆ, ಇದಕ್ಕೆ ಎಮರ್ಜೆನ್ಸಿ ಇದೆ ಇಂಥವಕ್ಕೆಲ್ಲ. ಶಾರ್ಟ್ ಟರ್ಮ್ 7 ದಿವಸ ಟೆಂಡರ್ ಕರೆದು ಮಾಡೋಕ್ಕೆ ಅವಕಾಶ ಇದೆ. ಯಾವ ರೀತಿ ಈ MD ನೀರಾವರಿ KNNL MD ತಪ್ಪು ನಿರ್ಧಾರಗಳು ಆದೇಶ ಕಾಪಿ ಐತಿ, ನಿಮಗೆಲ್ಲ ಕೊಡ್ತೀವಿ ಇಲ್ಲಿ. ಇನ್ನು ಉಳಿದಂತೆ ಮಾಡಾಳ್ ಮಲ್ಲಿಕಾರ್ಜುನ್ ಮಾತಾಡ್ತಾರೆ.
ಆದರೂ ಕೂಡ ನಿರ್ವಹಣೆ ಬೇಸಿಗೆ ಟೈಮಲ್ಲಿ ತೊಗೊಬೇಕು, ಇವಾಗ ತೊಗೊಂತಿದಾರಲ್ಲ.
ಈ ನೋಡಿ, ಒಂದು ಸುತ್ತಲೂ ಜಂಗಲ್ ಕ್ಲೀನ್ ಮಾಡ್ಕೊ ಭಾಳಷ್ಟು. ಇನ್ನೊಂದು ಭಾಳ ಪ್ರಮುಖವಾಗಿ 27 ಜನ AE ಜೈಗಳು ಕೆಲಸ ಮಾಡ್ತಕ್ಕಂಥ ಒಂದು ಅಚ್ಚುಕಟ್ಟಿದು. ಕೇವಲ 4 ಜನಗಳದಾರೆ. ಹೆಂಗೆ ಮೇಂಟೈನ್ ಮಾಡ್ತಾರೆ 4 ಜನ? ಅದಕ್ಕೆ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ, ಎಚ್ಚರಿಕೆ ಕೊಡ್ತೀವಿ. ಸರ್ಕಾರ ನಮ್ಮ ಮನವಿಗೆ ಸ್ಪಂದಿಸ್ತಾ ಇದ್ದರೆ ವಿಧಾನಸೌಧ ಮುತ್ತಿಗೆ ಹಾಕಿ ರೆಡಿ ಇದೆ ಅಂತ ಎಚ್ಚರಿಕೆ ಕೊಡ್ತೀವಿ.
ಅಂದ್ರೆ ಅಧಿಕಾರಿಗಳಿಂದ ಲೋಪ ಆಗಿಲ್ಲ ಅಂತೀರಾ ನೀವು?
ಉಳಿದ ಮಾಡಾಳ್ ಮಲ್ಲಿಕಾರ್ಜುನ್ ಮಾತಾಡ್ತಾರೆ. ಅಲ್ಲ, ಸಣ್ಣ ಪುಟ್ಟ ನೋಡಿ ಆಗಿದೆ,
ಅಧಿಕಾರಿಗಳಿಂದ ಲೋಪ ಆಗಿಲ್ಲ ಅಂತೀರಾ?
ಹೇಳ್ತೀನಿ ಬರ್ರಿ ಈಗ ಅದೇ
ಆಗಿದೆ, ಅಲ್ಲಲ್ಲ ಆಗಿದೆ, ಇಲ್ಲ ಅಂತಲ್ಲ. ನಾವೇ ಮೇಲ್ಮಟ್ಟದ ಅಧಿಕಾರಿಗಳು ದುರಸ್ತಿ ಮಾಡೋಕ್ಕೆ ಅದು 60 ಡೇಸ್ ಆದ್ಮೇಲೆ ಅವಕಾಶನ ಕೊಟ್ಟಿಲ್ಲ, ಅವ್ರದ್ದು ತಪ್ಪಿದಿಲ್ಲ.
ಅವಕಾಶ ಕೊಟ್ಟಿಲ್ಲ.
ಸರ್ಕಾರ ಏನು ಮಾಡುತ್ತೆ? ಕತೆ ಕಾಯ್ತೈತಾ? ಏ ಪಾಪರ್ ಸರ್ಕಾರನಾ? ಇಲ್ಲ, ನಿಮ್ಮ ಕೈಲಿ ಆಗಲ್ಲ ಅಂತ ಹೇಳ್ರಿ. ರೈತರು ನಾವು, ರೈತರ ಹಣ ಕ್ರೋಢೀಕರಿಸಿ 100 ಕೋಟಿ ಬೇಕಾ?
ಕಂದಾಯ.
ನಾವು ಕೈಲಿಂದ ನಾವೆಲ್ಲರೂ 10-10 ಲಕ್ಷ, 50 ಲಕ್ಷ, 20 ಲಕ್ಷ, 1 ರೂಪಾಯಿ ಹಾಕಲಿ ರೈತ, ಬಡ ರೈತ 1 ರೂಪಾಯಿ ಆಗಲಿ, 10 ರೂಪಾಯಿ, 100 ರೂಪಾಯಿ ಭಿಕ್ಷೆ ಬೇಡ ಆದರೂ ಈ ಸರ್ಕಾರಕ್ಕೆ ನಾವು ಕೊಡ್ತೀವಿ.